ಅಣ್ಣ ಏನು ಹೇಳ್ತಿದ್ರ ಅದಕ್ಕೆ?
ಹಾ, 35.
35,000. ವರಿನಾ?
ಹಾ, ಹೋರಿ.
ಇದಕ್ಕೆ
ಅದಕ್ಕೆ 16.
16,000. ಕಟ್ಸು. ಇದು ವರಿ.
ಅದು ಹೋರಿ.
ಇದಕ್ಕೆಷ್ಟು?
35.
35,000. ಯಾವೂರು?
ಚಳೋರು.
ಚೇಳೂರು. ಹಾಂ ಹಾಂ. ಅಣ್ಣ ಬಿದ್ದವ್ರಿನ 30,000ನಾ? ಯಾವೂರು ಅಣ್ಣ? ಯಾವೂರಣ್ಣ?
ಅಯ್ಯೋ,
ಹಾಂ, ಕೆಂಕೆರೆ. ಯಾವ ತಾಲೂಕು? ಅರಸೀಕೆರೆ ತಾಲೂಕು ಕೆಂಕೆರೆ.
ಹೌದಲ್ಲ, ಯಾವಾಗಲೂ ನಮ್ಮೂದನ
ಅಣ್ಣ ಇದಕ್ಕೇನು ಹೇಳಿದ್ರ?
ಅಣ್ಣ 28.5.
28.5. ವರಿನಾ ಅಣ್ಣ? ವರಿಗಳ
ಕರ್ಸ್ಕೊಳ್ಳಿ.
ಕಟ್ಸ್ಗಳು. ಅಲ್ಲೋ ನಾಲ್ಕಲ್ಲ ಐತೆ.
ಅಲ್ಲೂ ನಾಲ್ಕಲ್ಲಿ.
ಯಾವೂರು?
ಸೋಲೂರು.
ಚೋಳೂರು, ಸೋಲೂರು.
ಸೋಲೂರು ಸೋಲೂರು.
ಹಾಂ ಹಾಂ. ಅಣ್ಣ ಇದಕ್ಕೇನು ಹೇಳಿದ್ರ?
35,000.
35,000. ಕಟ್ಸ?
ಹಾಂ, ಕಟ್ಸು.
ಇದಕ್ಕೆ
ಅದಕ್ಕೆ 30.
30. ಇದಕ್ಕೆ ಅದು ಕಟ್ಸ?
ಅದಕ್ಕೆ 35. ಹಾಂ.
ಮೂರು ಕಟ್ಸು.
ಹಾಂ, ಮೂರು ಕಟ್ಸು.
ಯಾವೂರು?
ಮಾಗಡಿ.
ಮಾಗಡಿ. ನಿಮ್ಮ ಹೆಸರು?
ನರಸಿಂಹಯ್ಯ.
ಯಜಮಾನ್ರ ಕರಿಗೆ ಏನು ಹೇಳಿದ್ರ? ಕರಿಗೆ ಏನು ಹೇಳ್ತಿದ್ರ?
ಅವಕ್ಕೆ ಇಕ್ಕ 70,000 ಕೊಡು.
ಇದಕ್ಕೆ? ಹಾಂ, 70. ಕರೆಕ್ಟಾಗಿ ಹೇಳ್ಬೇಕು.
ಹೇಳಿದ್ದೀನಿ.
ಜೊತೆನಾ ಒಂಟಿನಾ?
ಒಂದು.
ಒಂದಕ್ಕೆ 70. ಇದೇನು ಒಡಗಂಗೆ ಹೇಳ್ಬೇಡ್ರಿ, ಕರೆಕ್ಟಾಗಿ ಹೇಳಿ.
ಹಾಂ, ಏನು ಕೊಡೋಣ?
ಹೇಳಿದ್ದೀನಿ, ನೀವೇ ಕೇಳಿ.
15,000 ಕೊಡ್ತೀನಿ.
ಪರವಾಗಿಲ್ಲ.
ಹಾಂ
ಫೋನು ಎತ್ ಮುಂದೆ ಹೋಗ್ತದೆ, ಮ್ಯಾಕ್ ಹೋಗ್ತದ
ಹಾಂ,
ಫೋನು.
ಕರೆಕ್ಟಾಗಿ ಹೇಳಿ.
36 ಕೊಡೋದು.
ಹಣ ಏನು ಹೇಳಿದ್ರ? ಓಕೆ, ರೇಟು
ಇಲ್ಲ, ಅವಾಗಲ್ಲ ಒಬ್ಬ ಬೇಡ ಬೇಡ.
ಆಗಲ್ವಾ? ಯಾಕೋ ರೇಟ್ ಹೇಳಕ್ಕೆ ಹೆದ್ರಕಂತಾರಲ್ಲಪ್ಪ.
ನೀವು ಸುಮ್ಮನೆ ಇದು ಹಿಡ್ಕೊಂಡು ಹೋಗ್ತೀರಾ ಮೊಬೈಲಲ್ಲಿ, ದುಡ್ಡು ಕೊಟ್ಟು ತಗೊಂಡೋದ್ರೆ ಅದಾರ ಒಂಥರ.
ತಗಂತೀನಪ್ಪ.
ಅಲ್ಲೊಂದು ನಿನ್ನ ಅದ್ಬಿಟ್ಟು ಅಲ್ಲಿ ಮುಂದೆ ಐತ್ ನೋಡಿದ್ಯಾ ಬಸ್ ಸ್ಟ್ಯಾಂಡ್ ತವ, ಅಲ್ಲಿ ಬಸ್ ಸ್ಟ್ಯಾಂಡ್ ಹಾಕ್ತಾವ ನೋಡು, ಅಲ್ಲಿ ಬಸ್ ಹಾಕ್ತಾವ. ಇನ್ನೇನು? ಹಾ, ಪಳ್ಳಿ ಪಳ್ಳಿ ಮುಡ್ಗೆರೆ ಗೇಟ್ ಒಂದೈತೆ. ಏನು ಅದೇ ಹೊಸಪಳ್ಳಿ ಒಂದು ಲಾಸ್ಟ್ ಅದು. ಇನ್ನೇನು? ಹಾ, ಅಲ್ಲಿ ಇವು ಮುಂದಕ್ಕೆ
ಯಾವ ಟಿವಿ?
ಯೂಟ್ಯೂಬ್ ಯೂಟ್ಯೂಬ್
ಕಳಿಸ್ತೀನಿ, ಫೋನ್ ಕೊಡು ಮಾನಸ ಅಂತ ಹೇಳ್ಬಿಟ್ಟು.
ಮೊಬೈಲಲ್ಲಿ ಬರುತ್ತೆ.
ಹಾಂ,
ಅಣ್ಣ ಏನು ಹೇಳಿದ್ರ
ಏ ಹಿಂದೆ ಹತ್ತಾಳು, ಹಿಂದಗಡೆ ಆಳು ನೋಡು. ಹಾ, ವ್ಯಾಪಾರ 88 ಹೇಳ್ತಾ ಇದ್ದೀನಿ.
ವ್ಯಾಪಾರ? ಹಾಂ, 38, 88,000.
88.
ಹೋರಿಗಳ ಹಸಿನ ಮಣ್ಕ.
ಅಲ್ಲ, ಹಸಿ ಮಾಡ್ಕೊಡು.
ಹಾಂ ಹಾಂ, ಕಟ್ಸು. ಇದಕ್ಕೆ
ಏನು ಕೇಳಿಸ್ಲಿಲ್ಲ.
ಏನು ಕೇಳಿ? 42 ಹೇಳ್ತಾರೆ,
ಅಟೆಂಡೆನ್ಸ್ ಹಾಕಾರ ಅಲ್ಲಿ ಕೊಡು, ಹಿಂದಗಡೆ ಹಾಕ್ತಾರ
ಹಾಂ
42.
ಅದು ಹೋದ್ಮೇಲೆ.
42,000. ಓಹೋ,
ಹೋರಿ.
ಹೋರಿ 42,000.
ಇನ್ನೇನು?
ಯಾವೂರು?
Sangavi
Changavi. ನಿಮ್ಮ ಹೆಸರು?
Krishna
Krishna. Phone number ಹೇಳಿ. ಹಾಂ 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 ಹಾಂ.
7815846019. ಹಾಂ, ಬರ್ತಾನ.
ಅದಕ್ಕೇನು ಹೇಳಿದ್ರ?
69.
ಹೇಯ್, 69,000.
ಹಾಂ, ಹೋರಿ.
ಹೋರಿನಾ? ಯಾವೂರು?
ಮೈಸಂದ್ರ.
ಮೈಸಂದ್ರ. ಹ್ಞೂ ಹ್ಞೂ. ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ, 1.5 ವರ್ಷ ಕರ.
1.5 ವರ್ಷದ ಕರ. ಹೆಗಲು ಮಾಡುತ್ತಾ? ಹೆಗಲು ಇನ್ನೂ ಮಾಡಿಲ್ಲ.
ಇಲ್ಲ ಇಲ್ಲ, ಹೆಗ್ಲು ಮಾಡಿ.
ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ.
ಹೌದು.
ನೋಡಿ ಇಲ್ಲಿ ಬರ್ತಾವ ನೋಡು ಮೊಬೈಲಾಗ.
ಆಯ್ತು,
ಹ್ಞೂ. ಯೂಟ್ಯೂಬು. ಹಾಂ.
ಅಣ್ಣ ಏನು ಹೇಳಿದ್ರ?
ಅಣ್ಣ ಇವು 1.30 ಹೇಳ್ತೀವಿ.
ಇವು ಜೊತೆ 1.30
ಹಾಂ
ವರಿಗಳು.
ಹಾಂ, ಹೋರಿಗಳು ಹೋರಿಗಳು.
ಇದು 45,000.
ಇದು 45 ಹೇಳ್ತೀವಿ. ಹಾಂ, ಅವು 75 ಹೇಳ್ತೀವಿ ಸರ್.
ಇದಕ್ಕೆ ಜೊತೆನಾ?
ಹಾಂ, ಕೂಟ ಅವು.
ಜೊತೆ ಕೂಟ 75,000.
ಹಾಂ ಹಾಂ, ಇದು 45.
ಇದಕ್ಕೆ 45,000.
ನಂಬರ್ ತಗೊಳ್ಳಿ, 8296782.
ಯಾವೂರು?
Gollardoddi, Ramanagara taluk,
Ramanagara taluk Gollardoddi.
Gollardoddi, Kootkal hobli, Lakshmipura post, Gollardoddi, Gopala.
ನಿಮ್ಮ ಹೆಸರು? ಹಾಂ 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 Gopal. ಹಾಂ
8296782498.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
28.
28,000 ವರಿನಾ?
ಕಡ್ಸೋದು.
ಇದು ಕಟ್ಸ? ಇದಕ್ಕೆ 28? ಇದಕ್ಕೆ 30,000.
30.
ಇದು ವರಿ. ಯಾವೂರು?
ಕೊಂಡಜ್ಜಿ.
ಕೊಂಡಜ್ಜಿ. ಹಾಂ ಹಾಂ. ನಿಮ್ಮ ಹೆಸರು?
ರಾಜಣ್ಣ.
ರಾಯಣ್ಣ. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಚಿಕನ್ ಅದು.
ಅಣ್ಣ ಏನು ಹೇಳಿದ್ರ?
ಯಾವಣ?
ಇವು 38,000.
38 ಹೇಳ್ತೀನಿ ಅಣ್ಣ.
ಕಟ್ಸ ವರಿಗಳು?
ಹಾಂ, ಕಟ್ಸ್ಕೊಳು.
ಕಟ್ಸ್ಗಳು.
ಹಾಂ, ನಾವು ಕರಡಿಗೆರೆ, ತುರುವೇಕೆರೆ ತಾಲೂಕು.
ಯಾವೂರು? ಕರಡ್ಗೆರೆ.
ಹಾಂ
ಹಾಂ ಹಾಂ. ರಘುಪಟೇಲ್ ಅವರು.
ಹಾಂ ಹಾಂ.
ಹಾಂ ಹಾಂ.
ಆದ್ರೆ ಹೋದ್ರು ಐತಾರ ಹೋದ್ರು ಸಾಮಾನು.
ನಿಮ್ಮ ಹೆಸರು?
ಗಂಗಾಧರ.
ಗಂಗಾಧರ್.
ಏಯ್,
ಅಣ್ಣ ಏನು ಹೇಳಿದ್ರ?
1.5 ಹೇಳ್ತಾ ಇದ್ದೀವಿ.
1.5 ವರುಗಳ?
ಓರಿ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ ಆಗಿಲ್ಲ.
ಯಾವೂರು?
ಲಿಂಗಾಪುರ,
ಲಿಂಗಾಪುರ. ಯಾವ ತಾಲೂಕು?
ತುಮಕೂರು ತಾಲೂಕು.
ತುಮಕೂರು ತಾಲೂಕು. ನಿಮ್ಮ ಹೆಸರು?
ಲೋಕೇಶ್.
ಆರು ಕಡೆ ಕಣ.
ಹೋಗ ಸುಮ್ಮನೆ.
6 7 ಕಡೆ ಕಣ.
ಅಣ್ಣ 28.
28,000.
ಹಾಂ.
ವರಿಗಳ?
ಹಾಂ, ಓರಿ.
ಹಾಂ ಹಾಂ, 28,000.
18 ಕೇಳಿಲ್ಲ. ಏಯ್, 18 ಎಲ್ಲ ಕೊಡ್ತೀನ ಬಂದು. ಏಯ್ ಏಯ್, 1,500 ಹೋಗೈತೆ. ಏಯ್, ಇಲ್ಲ ಇಲ್ಲ, ಸುಳ್ಳು ಹೇಳೋದಲ್ಲ ನೀನು.
ಅಣ್ಣ ಏನು ಹೇಳಿದ್ರ ವ್ಯಾಪಾರ?
25 ಹೇಳ್ತಾ ಇದ್ದೀನಿ.
ಜೊತೆ 25?
55.
ಜೊತೆ 55? ವರಿಗಳ?
ಓರಿಗಳು.
ಜೊತೆ 55,000 ವರಿಗಳು. ಯಾವೂರು?
ಆರು ಬ್ಯಾಟ್ರಳ್ಳಿ.
ಹಾಂ, ಹಾಲು ಹಾಲು ಬ್ಯಾಡ್ರಳ್ಳಿ.
ಆರು ಬ್ಯಾಟ್ರಳ್ಳಿ. ಆರು ಬ್ಯಾಟ್ರಳ್ಳಿ.
ಯಾವ ತಾಲೂಕು?
ಕುಣಿಗಲ್ ತಾಲೂಕು.
ಕುಣಿಗಲ್ ಹಾಲು ಬ್ಯಾಡ್ರಳ್ಳಿ.
ಆರು ಬ್ಯಾಟ್ರಳ್ಳಿ.
ಹಾಟ್ ಬ್ಯಾಡ್ರಳ್ಳಿ. ಹಾಂ ಹಾಂ. ಅಣ್ಣ ಇದಕ್ಕೇನು ಹೇಳಿದ್ರ?
ಏನಪ್ಪ?
ಇದಕ್ಕೆ 35 ವರಿ.
ಅದು 35 ಹೇಳ್ತೇವನಿ. ಹ್ಞೂ.
ಇದಕ್ಕೆ 38.
ಅದು 38.
ಇದಕ್ಕೆ 45.
45.
ಇದಕ್ಕೆ
ಅದಕ್ಕೆ 24.
ಆ ಕಡೆದು 32.
ಆ ಕಡೆ 32.
ಎಲ್ಲ ವರಿಗಳ?
ಒಂದು ಹೊಸ.
ಒಂದು ಹಸ ಯಾವುದು? ಆ ಕಡೆದು ಕಡೆದು ಹಸು.
ಒಂದು ಲಾಸ್ಟ್ ಒಂದು.
ಇವೆಲ್ಲ ವರಿಗಳು. ಯಾವೂರು?
KR Pete.
ಹಾಂ, KR ಪೇಟೆ.
KR Pete.
ನಿಮ್ಮ ಹೆಸರು?
Ramesh.
Ramesh, KR ಪೇಟೆ. ವಾರ ವಾರ ಬರ್ತಾ ಇರ್ತೀರಾ? KR ಪೇಟೆ ಹತ್ರ ಅವರು?
Guduganahalli.
ಹಾಂ ಹಾಂ.
ಓ ಸಿಬ್ರು ಜನ ಇದ್ರೆ ಸಿಬ್ರು, ಈ ಸಿಬ್ರು ಜನ ಅಲ್ಲ, ಈ ತರ ಬತ್ತ ನೋಡು, ಈ ಕಡ್ಸಂಗವೆ, ಈ ತರ ಬತ್ತವೆ ಕಡ್ಸು ಸಾಕಿ ನೀನು.
6 ತಿಂಗಳಿಗೆ ಅಷ್ಟು
ಕೇಳಪ್ಪ ನೋಡೋಣ ನಡ್ದೆ.
ರಮೇಶ್ ಅಣ್ಣ, ನೀನು ಅಪ್ಪರ ಬಯಸ್ಬೇಡ ಕಣ ನೀನು. ಅಲ್ಲ, ಬಂದ್ರಲ್ಲ ಹಳ್ಳಿಲ್ಲ ಅವ್ರಿಗೂ.
ನೋಡಿ, ವ್ಯಾಪಾರ ನಡೀತಾ ಇದೆ. ವ್ಯಾಪಾರ ಮಾಡೋದನ್ನ ತೋರಿಸಿ ಅಂತ ಹೇಳ್ತಾ ಇದ್ರ, ತೋರಿಸ್ತಾ ಇದೆ ನೋಡಿ. ವ್ಯಾಪಾರ ನಡೀತಾ ಇದೆ. ಒಲ್ಲಿ ಬಟ್ಟೆ ಅಡಿಯಲ್ಲಿ ವ್ಯಾಪಾರ ನಡೀತಾ ಇದೆ.
ಎಲ್ಲಿ ಕೊಡ್ತಾರೆ?
ಅಣ್ಣ ಏನು ಹೇಳ್ತಿದ್ದೆ ಅಣ್ಣ
ದೇವ್ರ ಮೇಲೆ ಆಣೆ ಮಾಡು.
ಇವಕ್ಕೆ?
ಅಣ್ಣ, 85 ಹೇಳ್ತಿದ್ದೀವಿ ಅಣ್ಣ.
85 ಇವಕ್ಕೆ.
95.
ಇದು ಒಂಟಿನಾ ಜೊತೆ?
ಜೊತೆ.
ಇದು ಒಂಟಿ, ಇದು 85?
ನಾನು ಹೊಡ್ಕೊಂಡು ಹೋಗ್ಬಿಟ್ಟು ಆಚೆ ಕಡೆಗೆ ಬಿಟ್ಕೊಂಡು ಫುಲ್ ನಿನ್ ಸಮಾಧಾನ ದುಡ್ಡು ಕೊಡ ಕೊಡು. ಕಟ್ಟಡ ಕೂಡದ ಹೆಂಗ ನಾವು ಸುಮ್ಮನೆ ಎಲ್ಲನೂ ಇತ್ತು ಬದಿ ಎಲ್ಲ ಕೇಳ್ಕೊಡ.
ಅಣ್ಣ ಯಾವೂರು?
ದೊಡ್ಡ ಶೆಟ್ಟಿಗೆರೆ ಅಣ್ಣ, ಮೈಸಂದ್ರ.
ಮಾಯಸಂದ್ರ ದೊಡ್ಡ ಶೆಟ್ಟಿಕೆರೆ. ನಿಮ್ಮ ಹೆಸರು?
ರಮೇಶ್.
ರಮೇಶ್.
ಗೂಡಲ್ಲಿ ಹೆಂಗ ಕಟ್ಟಡ ಕಾಣುತ್ತ, ಕಾಲ್ ಎತ್ತರ ಗಡಿಗಾಲ್ ಎತ್ತರ ಆಗಿ ಸಿಬ್ರನಂಗ ಇಲ್ಲ ಕಣ, ಕೂಡ ಚೆನ್ನಾಗವೆ ಕಟ್ಸು.
ಅಣ್ಣ ಏನು ಹೇಳಿದ್ಯಾ
ಹಾಂ, 55.
ವ್ಯಾಪಾರ? 55,000ನಾ? ಓರಿಗುಳ ಕಟ್ಸು?
ಕಡ್ಸು.
ಕಟ್ಸು. ಅಲ್ಲಾಗಿಲ್ವಾ?
ಒಂದಾಗಿದೆ, ಒಂದಾಗಿಲ್ಲ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಯಾವೂರು?
ಇಡಗೂರು, ಇಡಗೂರು.
ಕಿಡಗೂರು, ಕುಣಗಲ್ ತಾಲೂಕ, ಗುಬ್ಬಿ ತಾಲೂಕು ಕಿಡಗೂರು.
ಹಾಂ, ನಮ್ಮ ಗುಬ್ಬಿ ತಾಲೂಕು.
ಹಾಂ ಹಾಂ. ನಿಮ್ಮ ಹೆಸರು?
ಕಾಳೇಗೌಡ.
ಕಾಳೇಗೌಡ.
ಒಂದೇ ನಾಮ, ಎರಡೇ ನಾಮ ತಗೊಂಡು ನೀನು ಅವನು ದನ ಅಂತ
ಅಣ್ಣ ಏನು ಹೇಳಿದ್ರ?
ಅಣ್ಣ, 65,000.
ಹಾಂ, 65,000ನಾ?
65,000.
ಕಟ್ಸೋ ವರಿಗಳು ಕಟ್ಸು.
ಹಸಿನ ಕರುಗಳು.
ಯಾವೂರು? ಜೋಡಗಟ್ಟೆ. ನಿಮ್ಮ ಹೆಸರು? ದೀಪು.
ದಬಾಸ್ ದುಡ್ಡಿದ್ರೆ ಹಾಕೊಂಡು ಕಾಯ್ಕೊಂಬಿಡು.
ಅಣ್ಣಕ್ಕೇನು ಹೇಳ್ತೀರಾ?
ಓಕೆ, ನಮ್ಮವಲ್ಲ ಅವು.
ನಿಮ್ಮವಲ್ವಾ? ಬೇರೆರವ?
75, 75.
75,000 ಜೊತಿನಾ? ಇದಕ್ಕೆ
ಇದಕ್ಕೆ 55.
55.
55. ಓರಿನ ಕಟ್ಸೋ?
ಓರಿ ಓರಿ.
ಓರಿ 55,000, ಇದು 75,000ನಾ? ಯಾವೂರು?
ಬೆಳ್ಳೂರು.
ಬೆಳ್ಳೂರು.
ಹಾಂ, ಬೀಜದೋರಿ.
ಬೀಜದೋರಿನಾ?
ಯಾರ ಬೇಕಾದ್ರೆ ಹತ್ತಿಸ್ಕೋಬೋದು, ಯಾರ ಬೇಕಾದ್ರೆ ಇಳಿಸ್ಕೋಬೋದು.
ಹಾಂ ಹಾಂ
ಗಂಡಸ್ರಿಗೆಲ್ಲ ಬರೀ ಹಸ್ಗಳು ಮಾತ್ರ.
ಹಾಂ ಹಾಂ. ನಿಮ್ಮ ಹೆಸರು?
ಗಿರೀಶ ಅಂತ.
ಗಿರೀಶ್. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ 9606 1426 32.
ಹಾಂ ಹಾಂ ಹಾಂ. ಎಷ್ಟು ವರ್ಷದ್ದು ಇದು?
ಇದಾ ಒಂದೂವರೆ ವರ್ಷದ್ದು, ಒಂದೂವರೆ ವರ್ಷದ್ದು.
1.5 ವರ್ಷದ್ದು. ಹಾಂ ಹಾಂ.